ంగ్లూర్చ్ ఇంపార్టెంట్ సోడ్ బి నో యూ సెన్స్ ఎవరిస్ రెసిగ్నేషన్ సార్ ప్రియాంక్ ೂಟ್ ನಿಮ್ ಸರ್ಕಾರ ಸಿಐಡಿಗುಪ್ಪ ಪ್ರಿಯಾಂಕಾ ಖರ್ಗೆದು ಯಾವ ರೋಲು ಇಲ್ಲ ಅವ್ರ ಹೆಸರು ಯಾರು ಬರ್ದಿಲ್ಲ ಯಾವುದೋ ಹೆಸರು ಬರದ ತಕ್ಷಣ ಅದೆಲ್ಲ ಸಾಧ್ಯ ಇಲ್ಲ ಆಯ್ತಾ ವಿ ನೋ ದಿ ಇಂಟಿಗ್ರಿಟಿ ಆಫ್ ಪ್ರಿಯಾಂಕಾ ಖರ್ಗೆ ಯಾರು ಅವ್ರ ಹೆಸರು ಬರ್ದಿಲ್ಲ ಯಾವ ಆ ಥರ ನಿಲ್ಲ ಸೊ ಅದು ಉದ್ಭವ ಆಗುದಿಲ್ಲ ಇನ್ವೆಸ್ಟಿಗೇಷನ್ ಅಂತೂ ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ ನಿಮ್ ಜೊತೆ ಸಿಎಂ ಜೊತೆ ಮತ್ತೆ ರಾಜು ಕಪ್ನೂರ್ ಅನ್ನೋರು ಇದ್ರಲ್ಲೇ ಅವರು ಆತ್ಮಹತ್ಯೆ ಮಾಡಿಕೊಂಡು ನಿಮ್ದ್ರೆ ಬಿಜೆಪಿ ಬಿಡುಗಡೆ ಮಾಡಿದ್ರು ನಮ್ ಜೊತೆನಾ ನನ್ ಜೊತೆ ಅನ್ನೋ ಇದಾರೆ ಯಡಿಯೂರಪ್ಪ ಅವರು ಇದಾರೆ ಬೇಕಾದಶಿವನ ಎಲ್ಲಾರು ಫೋಟೋದ ನಮ್ ಜೊತೆ ಯಾರು ಬರ್ತಾರೆ ಈಗ ನಮ್ಮನೆ ಬಂದವರನ್ನ ಎಲ್ಲಾರ್ದು ಫೋಟೋ ಬರ್ತಾ ಇರ್ತಾರೆ ವಿಜಯೇಂದ್ರ ಫೋಟೋ ಯಡಿಯೂರಪ್ಪ ಫೋಟೋ ಬಿಡುಗಡೆ ಮಾಡೋಣ ನಾವು ಯಾವ ಫೋಟೋ ಇದೆ ಅಂತ ಬಿಡುಗಡೆ ಮಾಡೋಣ ಅವ್ರು ಬೇಕಾದ್ರೆ ಬಿಡುಗಡೆ ಮಾಡ್ತೀವಿ ಅಂತ ಫೋಟೋಗಳೆಲ್ಲ ಬಿಡುಗಡೆ ಮಾಡ್ತೀವಿ ಯಾರಾದ್ರೂ ಎಂತೆಂತ ರೌಡಿಗಳದು ಎಂತ ಕ್ರಿಮಿನಲ್ಗಳೆಲ್ಲ ಇರೋ ಫೋಟೋಗಳೆಲ್ಲ ನಾವು ಮದುವೆಗೆ ಹೋದಾಗ ಹಟ್ಟು ಫೋಟೋ ತೆಗೆಸ್ಕೋತಾರಪ್ಪ ಎಲ್ಲಾ ಲೀಡರ್ ಗಳು ತೆಗೆಸ್ಕೋತಾರೆ ಎಲ್ಲಾ ಲೀಡರ್ ತೆಗೆಸ್ಕೋತಾರೆ ಹೋಮ್ ಮಿನಿಸ್ಟರ್ ತೆಗೆಸ್ಕೋತಾರೆ ಸ್ಟೇಜ್ ಅಲ್ಲಿ ಮಾಡ್ಕೊಂಡಿದ್ರಲ್ಲ ಬಿಜೆಪಿ ಎಲೆಕ್ಷನ್ ಅವೆಲ್ಲ ಏನಾರು ಆಫೀಷಿಯಲ್ ಆಗಿ ಯಾವ್ದಾರು ವ್ಯವಹಾರ ಮಾತುಕತೆ ಮಾಡಿ ಏನಾರು ಇತ್ತು ಅಂದ್ರೆ ಅದು ಓಕೆ ಫೈನ್ ಇಟ್ ಇಸ್ ಎ ವೆರಿ ಕ್ಲೀನ್ ಗವರ್ಮೆಂಟ್ ನಮ್ ಸರ್ಕಾರ ನಡೀತಾ ಇದೆ ನಾವು ನಡೆಸ್ತೀವಿ ಪಾಪ ಏನು ಇಲ್ಲ ಮಾತಾಡ್ತಾರೆ ಮಾತಾಡ್ಕೊಳ್ಳಿ ಅದು ಬೇರೆ ವಿಚಾರ ಬೇರೆ ಇಶ್ಯೂಸ್ ಇದೆ ಅವ್ರು ಸರಿ ಮಾಡ್ಕೊಳ್ಳಿ ಮಾಡ್ಲಿ ಮುತ್ಕಿ ಹಾಕ್ಲಿ ಅದನ್ನೂ ಮುಗಿ ಹಾಕ್ಲಿ ಎಲ್ಲರೂ ಮುದ್ಕಿ ಹಾಕ್ಲಿ ಈಗ ನನ್ನ ತಮ್ಮ ಹೇಳಿಲ್ವಾ ಅದ್ಯಾವುದೋ ನಗರದ್ದು ಎಲ್ಲ ಕೊಡೋಣ ಅಂತ ಡ್ರೈವರ್ ಸತ್ತಿದ್ದು ಇನ್ನೊಬ್ಬ ಸತ್ತಿದ್ದು ಎಲ್ಲ ಹೇಳಿ ಹೇಳಿಲ್ವಾ ಎಲ್ಲ ಕೊಡೋಣ ನಂದೊಬ್ಬದ ಮಾತ್ರ ಕೊಟ್ಟಿದ್ರು ಬಿಜೆಪಿ ಗವರ್ಮೆಂಟ್ ಅಲ್ಲಿ ನಾವು ಕಾಂಗ್ರೆಸ್ ಗವರ್ಮೆಂಟ್ ಅಲ್ಲಿ ಡಿ ಕೆ ರವಿ ಕೇಸಿಂದ ಹಿಡ್ದು ಜಾರ್ಜ್ ಕೇಸಿಂದ ಹಿಡ್ದು ಅಂತ ಒಂದ್ ಹನ್ನೆರಡು ಕೊಟ್ಟಿದ್ದ ನಾವು ನನ್ನೊಬ್ಬರ ಮೇಲೆ ಮಾತ್ರ ಸಿಬಿಐ ಕೊಟ್ಟಿದ್ರು ಯಾವ್ದು ಸಿಬಿಐ ಕೊಟ್ಟಿರ್ಲಿಲ್ಲ ಕೊಡ್ಬೇಕಾಯ್ತು ಬೇರೆವೇರ ಸಿಬಿಐಗೆ ಬೇರೆ ಕೇಸ್ ಗಳೆಲ್ಲ ಇತ್ತಲ್ಲ ಮಂತ್ರಿಗಳ ಮೇಲೆಲ್ಲ ಎಂಎಲ್ ಎಲ್ಲ ಬಂದಿತ್ತಲ್ಲ ಡಿಸಪ್ರೇಟ್ ಅಸೆಟ್ ಕೇಸ್ ಅದನ್ನ ಯಾಕೆ ಕೊಡ್ಲಿಲ್ಲ ನನ್ನ ಮೇಲೆ ಯಾಕೆ ಕೊಟ್ರು ನೋ ಕ್ವಶನ್ ಆಫ್ ಒನ್ ರಿಸೈನಿಂಗ್ ಪ್ರಿಯಾಂಕಾ ಖರ್ಗೆ ನಮ್ಮ ಪಕ್ಷದ ವೋಕಲ್ಲು ಮಿನಿಸ್ಟರು ಅವ್ರ ಮೇಲೆ ಹಸಿ ಎನ್ನ ತಡ್ಕೊಳಕ್ ಆಗ್ತಾ ಇಲ್ಲ ಒಬ್ಬ ದಲಿಕತ್ತ ನಾಯಕ ಒಬ್ಬ ಇಷ್ಟ ಮಟ್ಟಕ್ಕೆ ಬೆಳೀತಾ ಐಟಿ ಪಿಟಿ ಒನ್ ಆಫ್ ದ ಬೆಸ್ಟ್ ಮಿನಿಸ್ಟರ್ ಈಸ್ ಡೂಯಿಂಗ್ ಆಯ್ತಾ ಎಸ್ ಎಂ ಕೃಷ್ಣ ಕಾಲ ಆದ್ಮೇಲೆ ನೆಕ್ಸ್ಟ್ ಏನಾದ್ರು ನಮ್ಮ ರಾಜ್ಯಕ್ಕೆ ಮಾರ್ಕೆಟಿಂಗ್ ಮಾಡ್ತಾ ಇದ್ರೆ ಐಟಿ ಪಿಟಿ ವಿಚಾರದಲ್ಲಿ ಅವರ ಆತ ಸೊ ಅದನ್ನ ತಡ್ಕೊಳಕ್ ಆಗ್ತಾ ಇಲ್ಲ ಅದಕ್ಕೆ ಅವ್ರ ಏನ್ ಬೇಕಾದ್ರೂ ಮಾಡ್ಕೊಡಿ ಎ ಪಿ ಮತ್ತೆ ಇಶ್ಯೂ ಆಗಿದೆ ಎಕ್ಸಾಮ್ ಆಗಿದೆ ಎಕ್ಸಾಮ್ ಇಶ್ಯೂ ಆಗಿದೆ ಹೇಳ್ತಿದ್ದಾರೆ ಕೊಡ್ಲೇಬೇಡಿ ಅವರಿಗೆ ಪ್ರತಿ ಸಲೇ ಸಮಸ್ಯೆಗೆ ಆಗುತ್ತೆ ಎಲ್ಲೂ ಕಟ್ಟಿತ್ತು ಅನ್ಯಾಯ ಆಗಿತ್ತು ಅಂದ್ರೆ ಅನ್ಯಾಯನ ಸರಿಪಡಿಸ್ಬೇಕು ಕೊಡ್ತಾ ಇರ್ಲಿ ದಿನ ಕೊಡ್ತಾ ಇರ್ಲಿ ದಿನ ನೆನೆಸ್ಕೋತಾ ಇರ್ಲಿ ನನ್ನ ನೆನ್ಸ್ಕೊತಾ ಇದಾರೆ ಅವರು ಪಾಪ ಬಹಳ ಸಂತೋಷ ಆ ನಾನ್ ಪಾಪ ಡ ಇದ್ದೆ ಯಾವ್ದೋ ಮನೇಲಿ ಇದ್ದೆ ಓಡ್ ಬಂದೆ ನಾನು ಏನಪ್ಪಾ ಇದು ಅಂತ ಅನ್ಬಿಟ್ಟು ಅವತ್ತು ಡ್ಯೂಟಿ ಅಲ್ಲೇ ಇತ್ತು ಸೊ ನನ್ನ ನೆನ್ಸ್ಕೊತಾ ಇರ್ಲಿ ಇನ್ನ ನೆನ್ಸ್ಕೊಳಕೇಳಿ ಹೇಳಿ ಇಟ್ ಈಸ್ ನಾಟ್ ಎ ಕೇಸ್ ಫಾರ್ ಸಿಬಿಐ ಅವರ್ ಗೌರ್ಮೆಂಟ್ ಇಸ್ ಕೇಪಬಲ್ ನಮ್ಮ ಸರ್ಕಾರದಲ್ಲಿರುವಂತ ಅಧಿಕಾರಿಗಳು ಇದನ್ನ ನಡೆಸುವಂತ ಎಲ್ಲ ಇದೆ ಬಿ ಐನವರು ಏನು ಮಾಡಕ್ ಆಗಲ್ಲ ಬಿ ಐನವರ ಆಕ್ಟಿವಿಟೀಸ್ ನಮಗೆ ಗೊತ್ತಿದೆ ಬಿ ಐನವರು ಪುಸ್ತಕನೇ ನಾನು ಜೈಲಲ್ಲಿ ಕೂತ್ಕೊಂಡು ಬರೀ ಆ ಪುಸ್ತಕನ ತಿರ್ಬಾಕ್ ಬಿಟ್ಟಿದ್ದೀನಿ ನಾನು ಹಾ ನನ್ನ ಕಳ್ಸಿಕೊಟ್ಟಿದ ಗಿಫ್ಟು ಎಲ್ಲ ತಿರ್ವಾಕಿದೀನಿ ನಡೀರಿ ಅದನ್ನ ಓಕೆ ಇನ್ವೆ ಎಲ್ಲರಿಗೂ ಕೂಡ ಹೊಸ ವರ್ಷ ಒಳ್ಳೇದಾಗ್ಲಿ ಹೊಸ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಒಂದು ಉತ್ತಮವಾದಂತ ವರ್ಷ ಆಗ್ಲಿ ರಾಜ್ಯದ ಜನತೆಗೆ ನಾನು ನಾಳೆ ಎಲ್ಲರೂ ಕೂಡ ನನಗೆ ವಿಶ್ ಮಾಡಕ್ ಬರೋರು ಅಭಿನಂದನೆ ಸಲ್ಲಿಸೋರಿಗೆಲ್ಲ ನಾನು ಕೇಳ್ಕೊಳ್ತಾ ಇದ್ದೀನಿ